ಕರ್ನಾಟಕದ ಮೂಲೆ ಮೂಲೆಗೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು. ಬೆಟ್ಟ ಗುಡ್ಡಗಳ ನಡುವೆ ಪ್ರಕೃತಿಯ ಸೌಂದರ್ಯವನ್ನು ಸವಿತಾ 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 ಇವತ್ತು ನಾನು ಹೋಗುತ್ತಿರುವುದು ಸಿರ್ಸಿ ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಜಲಪಾತಕ್ಕೆ. ಈ ಜಲಪಾತವು ಸಿರ್ಸಿ ಸಿದ್ದಾಪುರದಿಂದ 35 ಕಿಲೋಮೀಟರ್ಗಳಷ್ಟು ದೂರ ಇದ್ದು, ಹೆಗ್ಗರಣಿ ಎಂಬ ಒಂದು ಸಣ್ಣ ಹಳ್ಳಿಯಿಂದ ಕೇವಲ 5 ಕಿಲೋಮೀಟರ್ಗಳಷ್ಟು ದೂರದಲ್ಲಿವೆ.
ಉಂಚಳ್ಳಿ ಫಾಲ್ಸ್ ಹತ್ರ ಬಂದಿದ್ದೀವಿ ಗುರು. ಇಲ್ಲಿ ಸ್ಟಾರ್ಟಿಂಗು ಈ ಕಡೆ ನೋಡ್ಬೋದು. ನೋಡೋಣ ಸ್ನೇಹಿತರೆ, ಇಲ್ಲಿ ವ್ಯೂ ಪಾಯಿಂಟ್ ಸಖತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಬಂದುಬಿಟ್ಟು ನೋಡೋಣ, ಕೆಳಗಡೆ ಇಳಿಯುವಂಗೂ ಕೂಡ ಐತೆ.
ಮುಗಿಲ ಮುತ್ತಿನಿಂದ ಜಾರಿದವಳೆ, ಬಣ್ಣಿಸಲೇ ನಿನ್ನ ಈ ಸೌಂದರ್ಯ, ಪಿಸುಮಾತಿನಲ್ಲಿ ಕಡಲೊಡಲು ಸೇರುವ ಆಸೆಯೇ ತುಸು ನಿಲ್ಲು, ಜೀವಯನ ಭಾವಯನದೊಳು ಬಂದಿ ನೀನು, ಹಾಲಿಗೆನ್ನೆ ಕಲ್ಮಶ ಮನದಲ್ಲಿಯೇ ಸೆಳೆದಲ್ಲೇ ನೀ ನನ್ನ ಮನ.
ನೋಡ್ಬೋದು ಸ್ನೇಹಿತರೆ, ಸಖತ್ತಾಗಿದೆ ಗುರು, ಸೂಪರ್ ಆಗಿದೆ, ಸಖತ್ತಾಗಿ ಕಾಣ್ತಾ ಇದೆ. Mahesh Siddi vlogs.
My City Vlogs.
Vlogs.
So you are around Yellapur is nearby, na?
ಹಾಂ, ಎಲ್ಲ. ಸೊ ಗೈಸ್, ಇವಾಗ ಕೆಳಗಡೆ ಹೋಗೋಣ.
ಇನ್ನೂ ಸಮೀಪ, ಇನ್ನೂ ಸಮೀಪ ಅಂತ ಉಂಚಳ್ಳಿ ಜಲಪಾತದ ಸೌಂದರ್ಯವನ್ನು ಸವಿಯಲು ಕಾತರದಿಂದ ಹತ್ತಿರಕ್ಕೆ ಸಾಗುತ್ತಿದ್ದೇನೆ.
Wow, what A beautiful, <laughs> ಸೂಪರಾಗಿ ಕಾಣುತ್ತೆ ಗಾಯ್ಸ್. ಓ, ಇನ್ನೂ ಕೆಳಗೆ ಇಳಿಬೋದಾ? ಎಷ್ಟು ಇಳಿಬೋದು ಅಂತ ಗೊತ್ತಿಲ್ಲ, ಆದರೆ ಇವತ್ತಿಗಂತೂ ಜಾಸ್ತಿ ಇಳಿಯಲ್ಲ, ಓಕೆನಾ? ನೆಕ್ಸ್ಟ್ ಟೈಮ್ ಬರ್ತೀನಿ, ಖಂಡಿತವಾಗಿಯೂ ಬರ್ತೀನಿ. ಇನ್ನೂ ಕೆಳಗಡೆ ಹೋಗಿ ನೋಡೋಣ ಗುರು, ಓಕೆನಾ? ಸೂಪರ್ ಆಗಿದೆ ಪ್ಲೇಸ್ ಮಾತ್ರ. ಲಾಸ್ಟ್ ವ್ಯೂ ಪಾಯಿಂಟು ಇವಾಗ ಹೋಗ್ತಾ ಇರೋದು. ಬೇಗ ಬೇಗ ಹೋಗೋಣ, ಟೈಮಿಂಗ್ ಇಲ್ಲ, ಯಾಕಂದರೆ ಕ್ಲೋಸ್ ಮಾಡುವಂಥ ಸಮಯ ಬಂದಾಯಿತು. ಸೊ ಗೈಸ್, ಇದೇ ಲಾಸ್ಟ್ ವ್ಯೂ ಪಾಯಿಂಟು. ವಾವ್, ಅಲ್ಟಿಮೇಟ್ ಆಗಿದೆ ಗುರು, ಸಖತ್ತಾಗಿದೆ, ಸೂಪರ್ ಆಗಿದೆ. ನೋಡ್ಬೋದು ಯಾವ ಥರ ಇದೆ ಅಂತ.
ಸರಿಸುಮಾರು 1845ರಲ್ಲಿ ಜಲಪಾತ ಕಂಡುಹಿಡಿದ ಬ್ರಿಟಿಷ್ ಸರ್ಕಾರದ ಜಿಲ್ಲಾಧಿಕಾರಿ ಜೆ.ಡಿ. ಲುಸಿಂಗ್ಟನ್ ಅವರ ಹೆಸರನ್ನು ಈ ಜಲಪಾತಕ್ಕೆ ಇಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಹೆಗ್ಗರಣಿ ಎಂಬ ಗ್ರಾಮವು ಸಿರ್ಸಿ ಸಿದ್ದಾಪುರದಿಂದ 35 ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ. ಹೆಗ್ಗರಣಿಯಿಂದ ದಟ್ಟವಾದ ಕಾಡಿನ ಮೂಲಕ 5 ಕಿಲೋಮೀಟರ್ ಅಂದರೆ 3.1 ಮೈಲಿಗಳಷ್ಟು ದೂರದಲ್ಲಿದೆ. ಈ ಜಲಪಾತವನ್ನು ಹಲವಾರು ಹೆಸರಿನಿಂದ ಕರೆಯುತ್ತಾರೆ. ಜೆಡಿ ಲೆಸಿಂಗ್ಟನ್ ಫಾಲ್ಸ್, ಉಂಚಳ್ಳಿ ಜಲಪಾತ, ಮತ್ತೆ kep jhoga ಎಂದು ಕರೆಯಲ್ಪಟ್ಟಿದೆ. ಈ ಜಲಪಾತದ ವಿಶೇಷತೆ ಏನಪ್ಪಾ ಅಂದರೆ, ಹುಣ್ಣಿಮೆಯ ಸಮಯದಲ್ಲಿ ರಾತ್ರಿ ಹೊತ್ತಿನಲ್ಲಿ ಈ ಜಲಪಾತದಲ್ಲಿ ಕಾಮನ ಬಿಲ್ಲು ಕಾಣುತ್ತೆ ಅಂತ ಹೇಳುತ್ತಾರೆ.
ಹೇ ಗಾಯ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ನೋಡಿದ್ರಲ್ಲ ಸ್ನೇಹಿತರು, ಯಾವ ಥರ ಸಖತ್ತಾಗಿತ್ತು. ಕ್ಲಿಯರಾಗಿ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದರೆ ಟೈಮ್ ಇಲ್ಲ. ರೂಲ್ಸ್ ಸ್ವಲ್ಪ ಫಾಲೋ ಮಾಡೋಣ ಅಂತ. ನಾನು 15 ನಿಮಿಷ ಬಿಡ್ಲಿಕ್ಕೆ ರೆಡಿ ಇಲ್ಲ ಆಗಿದ್ದು, 15 ನಿಮಿಷ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. 15 ನಿಮಿಷ ಅಂದ್ರೆ 15 ನಿಮಿಷ ಇಲ್ಲಿಗೆ ಕಳೆದೋಯ್ತು. ಇವಾಗ ವಾಪಸ್ ಹೋಗೋಣ. ಓಕೆನಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇಂಥ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರ್ತಾ ಇರುತ್ತೆ. ಬಾಯ್ ಸ್ನೇಹಿತರೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್. ಗಾಯ್ಸ್, ಫೈನಲ್ ಆಗಿ ಉಂಚಳ್ಳಿ ಹತ್ರ ಬಂದಿದ್ದೀವಿ. ನೋಡ್ಬೋದು, ಉಂಚಳ್ಳಿ ಎಂಟ್ರೆನ್ಸ್ ಇದು. ಈ ಕಡೆಯಿಂದ ಎಷ್ಟು, ಅರ್ಧ ಕಿಲೋಮೀಟ್ರ್ ಅಲ್ಲ ಅಣ್ಣ? ಅರ್ಧ ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು. ಆಮೇಲೆ ಸಿಗೋದು ಸೀದಾ ಫಾಲ್ಸ್. ನೋಡ್ಬೋದು, ಈ ಕಡೆ ಹಾಕಿದ್ದಾರೆ, ಉಂಚಳ್ಳಿ ಜಲಪಾತಕ್ಕೆ ಸ್ವಾಗತ ಅಂತ. ಟೈಮ್ ಕೂಡ ಆಗ್ಬಿಟ್ಟಿದೆ. ನಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಆಯ್ತಾ. ಲೈಟ್ ಬೇರೆ ಹೋಗ್ತಾ ಇದೆ, ಅಂದರೆ ಕತ್ಲೆ ಬೇರೆ ಆಗ್ತಾ ಇದೆ. ಕ್ಲೋಸ್ ಮಾಡೋ ಟೈಮ್ ಕೂಡ ಹೌದು. ಅದಕ್ಕೆ ಕೆಲವೇ ಕ್ಷಣಗಳಲ್ಲಿ ಹೋಗಿ ಮುಟ್ಟಿ ಬರಬೇಕು ಈಗ. ಓಕೆನಾ? ಜಾಸ್ತಿ ಟೈಮ್ ಇಲ್ಲ.